ನೋಡಿ, ಈಗ ನಾನು ದೋಸೆಗೆ ಬಟಾಟಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗು ಇಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಇಲ್ಲೇ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಬಟಾಟೆ 2-3ರಿಂದ 3 ಬಟಾಟೆ ಬೇಯಿಸ್ಕೊಂಡಿದ್ದಿತ್ತು, ಸಿಪ್ಪೆ ತೆಗೆದು ಬೇಯಿಸ್ಕೊಂಡು ಹಿಂಗೆ ತುಂಡು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿನೂ ಹಾಕಿಟ್ಟಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ ಮೊದಲು ಈರುಳ್ಳಿ ಹಾಕ್ತೀನಿ ಅದಕ್ಕೆ. ನೋಡಿ, ಈಗ ಕೆಂಪಾಗಿದೆ ಅಲ್ಲ, ಇದಕ್ಕೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಹೆಂಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವನ್ನೆಲ್ಲ ಹಿಂಗೆ ಪಕಳೆ ಏನು ಮಾಡಬೇಕು, ಬಿಡಿಸ್ಬೇಕು. ಆಮೇಲೆ ಉದ್ದಕ್ಕೆ ಇಟ್ಕೋಬೇಕು ಇವನ್ನ. ನೋಡಿ, ಇವು ಹೊಂಬಣ್ಣಕ್ಕೆ ಬರಬೇಕು, ಅಲ್ಲಿ ತನಕ ಇವನ್ನ ತಿರುಗಿಸ್ತಾ ಇರಬೇಕು, ಹತ್ತಿಸ್ಕೋಬಾರ್ದು. ನೋಡಿ, ಈಗ ಬಟಾಟೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈಗ ಇದಕ್ಕೆ ದೋಸೆಗಾಗಿ ಬಟಾಟಿ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ಇದೇನು ಈಸಿ ಬಿಡು, ಎಲ್ಲರೂ ಮಾಡ್ತಾರೆ. ಈಗ ನನ್ನ ಪದ್ಧತಿ ಏನಿತ್ತು ನಾನು ತೋರಿಸಿದ್ದೀನಿ. Thank you very much for watching my channel. Thank you.